ಮಗು, ಬದುಕು ಒಂದು ಕಠಿಣ ಪರೀಕ್ಷೆ ಇದ್ದಂತೆ. ನೀನು ಹೇಗೆ ಈ ಜೀವನವನ್ನು ಎದುರಿಸುತ್ತೀಯೋ ಎಂಬುದು ಮುಖ್ಯವಾಗಿರುತ್ತೆ. ಸುಖವೋ ದುಃಖವೋ ಕಷ್ಟವನ್ನು ತಾಳ್ಮೆಯಿಂದ ಎದುರಿಸಬೇಕು. ಆಗ ಮಾತ್ರ ನೀನು ನೀನು ಬಯಸಿದ್ದನ್ನು ಪಡೆಯಲು ಸಾಧ್ಯ. ನಿನ್ನಿಂದ ಯಾವ ದಿನ ನಗಲು ಸಾಧ್ಯವಾಗುವುದಿಲ್ಲವೋ ಆ ದಿನ ವ್ಯರ್ಥ ಕಂದ. ನಿನ್ನ ನೋವುಗಳು ಇತರರನ್ನ ನಗಿಸಿದರೂ ತೊಂದರೆ ಇಲ್ಲ ಕಂದ. ಆದರೆ ನಿನ್ನ ಅಪಹಾಸ್ಯದ ನಗು ಇನ್ನೊಬ್ಬರ ನೋವಿಗೆ ಕಾರಣವಾಗಬಾರದು. ಇದುವೇ ಕರ್ಮ, ಅಂದರೆ ನಿನ್ನ ಮುಂದಿನ ಭವಿಷ್ಯವಾಗುತ್ತದೆ. ಇಲ್ಲಿ ಯಾವುದೂ ಶಾಶ್ವತವಲ್ಲ. ಹಾಗೆ ನಿನಗೆ ಬಂದಿರುವ ಸಮಸ್ಯೆ, ಕಷ್ಟ, ದುಃಖಗಳೂ ಕೂಡ ಎಂದಿಗೂ ಶಾಶ್ವತವಲ್ಲ. ಇಷ್ಟೇ ನಿನ್ನ ಹಣೆಯ ಬರಹ ಇಷ್ಟೇ ಅಂತ ಹಂಗಿಸುವವರು ಕೂಡ ನಿನ್ನ ಮುಂದೆ ತಲೆ ತಗ್ಗಿಸಬೇಕು. ಅಂತಹ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮ ನಿನ್ನಿಂದಾಗುತ್ತವೆ. ಇದರಿಂದ ನಿನ್ನ ಹಣೆಯ ಬರಹ ಕೂಡ ನಾನು ಬದಲಿಸುತ್ತೇನೆ ಕಂದ. ನನ್ನ ಮೇಲೆ ನಂಬಿಕೆ ಇಟ್ಟು ಒಳ್ಳೆಯ ದಾರಿಯ ಆಯ್ಕೆ ಮಾಡಿಕೊ. ನಿನ್ನ ಈ ದಾರಿಯ ಪಯಣದ ಜೊತೆ ಜೊತೆಗಾರನಾಗಿ ಸ್ವಯಂ ನಾನೇ ನಿನ್ನ ಜೊತೆ ಸಾಗುತ್ತೇನೆ. ಹಾಗಾಗಿ ಈಗ ಬಂದಿರುವ ಸಣ್ಣ ಪುಟ್ಟ ಕಷ್ಟ ದುಃಖಗಳಿಗೆ ಹೆದರಿ ತಲೆ ತಗ್ಗಿಸಿ ಸೋಲು ಒಪ್ಪಿಕೊಳ್ಳಬೇಡ. ಧೈರ್ಯವಾಗಿರು. ಕೆಲವು ಪರಿಸ್ಥಿತಿಗಳಲ್ಲಿ ವ್ಯಕ್ತಿಗಳ ಭಿನ್ನಾಭಿಪ್ರಾಯದಿಂದ ಮನಸ್ತಾಪಗಳು ಬರಬಹುದೇನೋ, ಆದರೂ ಅಂತಹ ಭಿನ್ನಾಭಿಪ್ರಾಯಗಳಿಗೆ ನಿನ್ನ ಜೀವನದಲ್ಲಿ ಜಾಗ ಕೊಡದೆ ಗಂಡ ಹೆಂಡತಿಯ ಸಂಬಂಧ ಒಂದೇ ಅಭಿಪ್ರಾಯದ ಮೇಲೆ ದೃಢವಾಗಿ ನಿಂತಿದೆ ಎನ್ನುವುದಕ್ಕೆ ಸಾಕ್ಷಿಯಾಗು. ಗಂಡ ಹೆಂಡತಿಯ ಸಂಬಂಧದಲ್ಲಿ ಕೇವಲ ಅಭಿಪ್ರಾಯಗಳು ಬೇರೆಯಾದ ಮಾತ್ರಕ್ಕೆ ಸಂಬಂಧಗಳು ಎಂದಿಗೂ ದೂರವಾಗುವುದಿಲ್ಲ. ಬೇರೆಯವರ ಎದುರಿಗೆ ಅಭಿಪ್ರಾಯ ಒಂದೇ ಇರುತ್ತವೆ ಎಂದರೆ ಅಲ್ಲಿಗೆ ನಿಮ್ಮಿಬ್ಬರಲ್ಲೂ ಹೊಂದಾಣಿಕೆ ಇದೆ ಎಂದರ್ಥ. ಈ ಜಗತ್ತಿನಲ್ಲಿರುವ ಎಷ್ಟೋ ವ್ಯಕ್ತಿಗಳ ಅಭಿಪ್ರಾಯ ಒಂದೇ ಇರುವುದು ಬಹಳ ಅಪರೂಪ. ಜೊತೆಯಾಗಿ ಬಾಳಿದರೆ ತಾನೇ ತಿಳಿಯುವುದು ಮಗು ಅಭಿಪ್ರಾಯ ಏನು ಎನ್ನುವುದು. ಅದೇ ಈ ಪವಿತ್ರವಾದ ಸಂಬಂಧ ಕಂದ. ಮನಸ್ಸಿನಲ್ಲಿ ಅಭಿಪ್ರಾಯಗಳು ಬೇರೆ ಬೇರೆ ಇದ್ದರೂ ಬಿಟ್ಟಿರಲಾಗದಷ್ಟು ಪ್ರೇಮ, ಒಬ್ಬರ ಪರವಾಗಿ ಒಬ್ಬರಿಗೆ ಸಮರ್ಪಣಾ ಭಾವ ಇರಬೇಕು. ಹಾಗೆ ಎಷ್ಟೇ ಸಮಸ್ಯೆ ಜಗಳವಿದ್ದರೂ ಜೊತೆಗೆ ಸಾಗುವುದೇ ಈ ಪವಿತ್ರವಾದ ಸಂಬಂಧ ಕಂದ. ಸಂಬಂಧ ಯಾವುದೇ ಇರಲಿ, ನಿನ್ನ ಅಭಿಪ್ರಾಯದಂತೆ ಇತರರೂ ಇರಬೇಕು ಎನ್ನುವ ಹಠ ಎಂದಿಗೂ ಯಾವ ಸಂಬಂಧದಲ್ಲೂ ಬರಬಾರದು. ನಿನ್ನನ್ನು ಅರ್ಥ ಮಾಡಿಕೊಳ್ಳಬೇಕು ಅನ್ನುವ ಹಠಕ್ಕಿಂತ ನಿನ್ನನ್ನು ನಿನಗಿಂತ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಯಾರಿಂದಲೂ ಸಾಧ್ಯವಿಲ್ಲ ಎನ್ನುವ ವಾಸ್ತವ ಸತ್ಯವನ್ನು ಅರ್ಥ ಮಾಡಿಕೊ. ಹಾಗಾಗಿ ಮೊದಲು ನಿನ್ನನ್ನು ನೀನು ಅರ್ಥ ಮಾಡಿಕೊ. ಆಗಲೇ ನಿನ್ನ ಜೀವನ ಸುಂದರ. ಆಗಲೇ ನೀನು ಎಲ್ಲರೊಂದಿಗೂ ಪ್ರೇಮ ಹಾಗೂ ಸಂತೋಷದಿಂದಿರಲು ಸಾಧ್ಯವಾಗುತ್ತದೆ. ಮುಖ್ಯವಾಗಿ ಪತಿ ಪತ್ನಿಯರ ಸಂಬಂಧ ಚೆನ್ನಾಗಿರಲು ಸಾಧ್ಯ. ಜಗಳವಾದ ಪ್ರತಿ ಬಾರಿಯೂ ನಿಮಗೆ ಅನ್ನಿಸುತ್ತದೆ, ಈ ಸಂಬಂಧವನ್ನು ಮುಂದುವರಿಸಲಿಕ್ಕೆ ಕಾರಣ ಮಕ್ಕಳು, ಅಪ್ಪ, ಅಮ್ಮ, ಹೀಗೆ ಅನೇಕ ಸ್ಪಷ್ಟನೆ ನೀವು ಕೊಡಬಹುದು. ಜವಾಬ್ದಾರಿಗಳಿಗಾಗಿ ಇಲ್ಲವೇ ಮರ್ಯಾದೆಗಾಗಿ ಎಂದು ಅನೇಕ ಉದಾಹರಣೆಗಳು ನೀನು ಕೊಟ್ಟರೂ ಅದೆಲ್ಲವೂ ನೀನು ಹೆಣೆದಿರುವ ಸುಳ್ಳು. ಆದರೆ ಮನದ ಒಂದು ಆಳದಲ್ಲಿ ಒಬ್ಬರ ಬಗ್ಗೆ ಒಬ್ಬರಿಗೆ ಪ್ರೀತಿ, ಗೌರವ, ಆದರವಿದೆ.
ಯಾವ ಸಂಬಂಧವೇ ಆಗಿರಲಿ, ಎಷ್ಟು ದಿನಗಳು ಜೊತೆಗಿದ್ದರೂ ಕೊನೆಗೆ ಒಬ್ಬರಿಗಾಗಿ ಒಬ್ಬರು ಉಳಿಯುವ ಸಂಬಂಧವೇ ಪತಿ ಪತ್ನಿಯರ ಸಂಬಂಧ. ಹಾಗಾಗಿಯೇ ಅದಕ್ಕೆ ಪವಿತ್ರ ಸ್ಥಾನಮಾನವಿದೆ ಮಗು. ನೀನು ವಾಸಿಸುವ ಮನೆಯನ್ನ ಬದಲಾಯಿಸಬಹುದು, ಬಳಸುವ ವಸ್ತುಗಳನ್ನು ಪದೇ ಪದೇ ಬದಲಾಯಿಸಬಹುದು, ಸ್ನೇಹವನ್ನೂ ಕೂಡ ಬದಲಿಸಬಹುದು. ಏನೇ ಬದಲಿಸುತ್ತಾ ಹೊಸದನ್ನ ಹುಡುಕಿಕೊಂಡರೂ ನೀನು ಒಂದಲ್ಲ ಒಂದು ಕಾರಣದಿಂದ ದುಃಖದಲ್ಲೇ ಇರುತ್ತೀಯ. ನೀನು ಪದೇ ಪದೇ ವಸ್ತು, ವ್ಯಕ್ತಿ, ವಿಚಾರದಲ್ಲಿ, ವಿಷಯದಲ್ಲಿ ಸಂತೋಷವನ್ನ ಹುಡುಕುತ್ತಿರುವೆ. ಹಾಗಾಗಿ ಮಗು, ನೀನು ನಿನ್ನ ಅಂತರಂಗದಲ್ಲಿ ಮಾನವೀಯತೆ ತುಂಬಿದ ಗುಣಗಳನ್ನು ಬೆಳಗಿಸುವೆಯೋ ಅಂದೇ ನೀನು ನಿಜವಾದ ಸಂತೋಷವನ್ನು ಹೊಂದಲು ಸಾಧ್ಯ. ಹಾಗಂತ ವ್ಯಕ್ತಿ, ವಸ್ತು, ವಿಷಯಗಳನ್ನು ತೊರೆಯಬೇಕೆಂದೇನಿಲ್ಲ, ಇವುಗಳಲ್ಲಿ ಸಂತೋಷವಿಲ್ಲವೆಂದೇನಿಲ್ಲ. ಆದರೆ ಕಾಲದ ತುದಿಯಲ್ಲಾದರೂ ಈ ವಿಚಾರಗಳು, ಈ ವಿಷಯಗಳು ನಿನಗೆ ನಿನಗೆ ದುಃಖವನ್ನ, ಅತೃಪ್ತಿಯನ್ನ ಕೊಡುತ್ತವೆ. ಅದೇ ನಿನ್ನ ಗಮ್ಯ ಸ್ಥಿರವಾದ ಖಚಿತ ಮಾರ್ಗವನ್ನು ನಿರ್ಧರಿಸಿ ಒಳ್ಳೆಯ ಉದ್ದೇಶ ಹೊಂದಿದ ಕರ್ಮದ ದಾರಿ. ಆಧ್ಯಾತ್ಮಿಕ ಪಯಣದಲ್ಲಿ ಸಾಧನೆ, ಪ್ರಾಮಾಣಿಕತೆಯಲ್ಲಿ ದೃಢವಾಗಿ ನಿಲ್ಲುವುದು, ಒಳ್ಳೆಯ ಉದ್ದೇಶ ಹೊಂದಿದ ಎಲ್ಲ ವಿಚಾರಗಳಲ್ಲೂ ನಿನ್ನನ್ನು ನೀನು ಗೆಲ್ಲುವುದು ಅತಿ ಮುಖ್ಯವಾದ ಭವಿಷ್ಯವಾಗಿ ಹೊರಹೊಮ್ಮುತ್ತದೆ ಮಗು. ಯಾವುದೇ ಒಳ್ಳೆಯ ವಿಚಾರದ ಕರ್ಮದಲ್ಲಿ ಎಂದಿಗೂ ರಾಜಿ ಮಾಡಿಕೊಳ್ಳದೆ ಇರುವುದು ನಿನ್ನ ನಿಜವಾದ ಗೆಲುವು, ಸಾಧನೆ. ಆಗ ಯಶಸ್ಸು ನಿನ್ನನ್ನೇ ಹುಡುಕಿ ಬರುತ್ತದೆ. ಆತ್ಮವಿಮರ್ಶೆ ಮಾಡಿಕೊಳ್ಳುತ್ತಾ ಉತ್ತಮನಾದ ವ್ಯಕ್ತಿ ಪದೇ ಪದೇ ತನ್ನಲ್ಲೇ ತಾನು ಆತ್ಮವಿಮರ್ಶೆ ಮಾಡಿಕೊಳ್ಳುತ್ತಾ ಆಗಾಗ ನಿನ್ನನ್ನು ನೀನು ಸರಿಪಡಿಸಿಕೊಂಡರೆ ಅದೇ ಉತ್ತಮತನ ಕಂದ. ಇತರರನ್ನ ನಿಂದಿಸಿ, ಅವಮಾನಿಸಿ, ಸಂದೇಹಿಸಿ ನಿನ್ನನ್ನು ನೀನು ಎಂದಿಗೂ ಕಳೆದುಕೊಳ್ಳಬೇಡ ಮಗು. ಮಾತನಾಡುವುದು, ಕೈಕಾಲು ಆಡಿಸುವುದು, ಯೋಚಿಸುವುದು, ಯೋಜಿಸುವುದು ಆ ದೇವರ ವರ. ಹಾಗಂತ ಆ ವರಗಳನ್ನು ಎಂದಿಗೂ ಇತರರ ನಿಂದನೆಗೆ, ಅಪಹಾಸ್ಯಕ್ಕೆ, ಮೋಸಕ್ಕೆ, ವಂಚನೆಗೆ, ದುಃಖಕ್ಕೆ, ಕಷ್ಟಕ್ಕೆ ಎಂದಿಗೂ ಕಾರಣವಾಗಿಸಬೇಡ. ನಿನ್ನಲ್ಲಿರುವ ಇಂತಹ ನಕಾರಾತ್ಮಕತೆಯನ್ನು ಹೊರಹಾಕಿ ನಿನ್ನ ಮಾತುಗಳ ಮೇಲೆ ಹಿಡಿತ ಸಾಧಿಸುವುದು ಇಂದ್ರಿಯ ನಿಗ್ರಹ. ಇದನ್ನು ಸಾಧಿಸಿದರೆ ಸಾಧನೆ ಎನ್ನುವುದು ಏನೂ ಇರುವುದಿಲ್ಲ. ನಂಬಿಕೆ ಎನ್ನುವುದನ್ನು ಕೇವಲ ಮೂರಕ್ಷರದಲ್ಲಿ ಎಂದಿಗೂ ನೋಡಬೇಡ. ಅದನ್ನು ಸಂಪಾದಿಸುವುದು ಅಷ್ಟು ಸುಲಭದ ಮಾತಲ್ಲ. ಏಕೆಂದರೆ ಸಂಪತ್ತಿಗಿಂತ ಮೌಲ್ಯಯುತವಾದದ್ದು ನಂಬಿಕೆ ಎನ್ನುವುದು. ಇದು ನಿನ್ನ ಸಂಬಂಧಗಳಲ್ಲಿದ್ದರೆ ಅದೇ ಸ್ವರ್ಗ, ನನ್ನ ಮೇಲಿದ್ದರೆ ಅದೇ ನಿನ್ನ ಸಾಧನೆ, ಮಾರ್ಗ, ಭವಿಷ್ಯವಾಗುತ್ತದೆ. ಖರ್ಚು ಮಿತಿ ಮೀರಿದರೆ, ಮಾತು ಎಲ್ಲೆ ಮೀರಿದರೆ ಒಂದು ನಿನ್ನನ್ನು ಸಾಲಕ್ಕೆ ಗುರಿ ಮಾಡುತ್ತದೆ, ಇನ್ನೊಂದು ಸಂಬಂಧಗಳಲ್ಲಿ ಬಿರುಕು ಮೂಡಿಸುತ್ತದೆ. ಈ ಎರಡೂ ನಿನ್ನ ಜೀವನಕ್ಕೆ, ಜೀವಕ್ಕೆ ಹಾನಿಕಾರಕ ಬೇಕು. ನಿನ್ನ ವಾಸ್ತವ ಕರ್ಮ ನಿನ್ನ ಭವಿಷ್ಯವಾಗಿರಬೇಕೇ ಹೊರತು ನಿನ್ನ ಮುಂದಿನ ಜೀವನವನ್ನು ನಾಶಪಡಿಸುವ ಹಾಗೆ ಅಲ್ಲ. ನಿನ್ನ ಒಳ್ಳೆಯತನ ನಿನ್ನ ಕೆಲಸದಲ್ಲಿರಲಿ, ನೀನು ಆಡುವ ಮಾತುಗಳಲ್ಲ. ಬೇರೆಯವರಿಂದ ಸಹಾಯ ಬಯಸುವವರು ಭಿಕ್ಷುಕರಲ್ಲ, ಆದರೆ ಸಹಾಯ ಮಾಡುವಂತಹ ಪ್ರತಿಯೊಬ್ಬರೂ ದೇವರಿಗೆ ಸಮಾನ ಕಂದ. ನಿನ್ನ ಬಳಿ ಮಾತನಾಡಲು ನಾಡಲು ಸಮಯವಿಲ್ಲ ಎಂದು ಆಗಾಗ ಹೇಳುವವರನ್ನ ಎಂದಿಗೂ ನಂಬಬೇಡ. ಅವರ ಪ್ರಾಮುಖ್ಯತೆಯ ಪಟ್ಟಿಯಲ್ಲಿ ನೀನು ಇಲ್ಲವೆಂದು ಗ್ರಹಿಸು. ಈ ಸಮಾಜ ನಿಯತ್ತಿನಿಂದ ಇರುವವರನ್ನ, ನೇರವಾಗಿ ಮಾತನಾಡುವವರನ್ನ ಗೌರವಿಸುವುದನ್ನು ಮರೆತು ಅವಕಾಶಕ್ಕಾಗಿ ನಟಿಸುತ್ತಾ ಬದುಕುವವರಿಗೆ ಬೆಲೆ ಮತ್ತು ಗೌರವ ಕೊಡುತ್ತದೆ. ಜೀವನದಲ್ಲಿ ಧನವೇ ನಿಜವಾದ ಶಕ್ತಿಯಲ್ಲ, ಬದುಕಿಗೆ ಹಣ ಬೇಕು, ಇದು ಸತ್ಯವಾದರೂ ಹಣ ಬದುಕಾಗಬಾರದು ಮಗು. ಒಳ್ಳೆಯತನ, ಪರಿಶುದ್ಧತೆ, ನಿಜವಾದ ಭಕ್ತಿ, ನಿನ್ನಲ್ಲಿ ನಿನಗೆ ದೃಢವಾದ ವಿಶ್ವಾಸ, ಪ್ರ ನಿನ್ನ ಆತ್ಮಸಾಕ್ಷಿಗೆ ಪ್ರತಿಸ್ಪಂದಿಸುವ ವ್ಯಕ್ತಿತ್ವ ನಿನ್ನ ನಿಜವಾದ ಶಕ್ತಿಯಾಗುತ್ತದೆ. ನಿನ್ನ ಆತ್ಮಸಾಕ್ಷಿಗೆ ವಿರುದ್ಧವಾಗಿ ಎಂದಿಗೂ ಹಣ ಸಂಪಾದನೆ ಮಾಡಬೇಡ. ಏಕೆಂದರೆ ತಾತ್ಕಾಲಿಕ ಆ ಹಣ ನಿನಗೆ ಸಂತೋಷ ನೀಡಿದರೂ, ಸಂತೋಷವನ್ನು ಕೊಟ್ಟರೂ ಶಾಶ್ವತವಾದ ನೆಮ್ಮದಿ, ಆನಂದವನ್ನು ಒಂದೇ ಉಸುರಿಗೆ ಯಾವುದಾದರೂ ಕರ್ಮದ ರೂಪದಲ್ಲಿ ಹಿಂತಿರುಗಿ ಪಡೆದುಕೊಳ್ಳುತ್ತದೆ. ಹಣ ಹೊಂದಿದವರೆಲ್ಲರೂ ಸಂತೋಷ, ಶಾಂತಿ, ನೆಮ್ಮದಿಯನ್ನು ಹೊಂದಿದ್ದಾರೆ ಎನ್ನಲು ಸಾಧ್ಯವಿಲ್ಲ. ನಿನ್ನ ಆತ್ಮ ಸಂತೃಪ್ತಿಯಿಂದಲೇ ನಿನಗೆ ನಿಜವಾದ ನೆಮ್ಮದಿ, ಶಾಂತಿ, ಸಂತೋಷ ಸಿಗುತ್ತದೆ. ಧೈರ್ಯ, ಶಾಂತಿ, ತಾಳ್ಮೆ, ಸಮಾಧಾನದಿಂದ ಇರು. ಖಂಡಿತವಾಗಿಯೂ ಇದಕ್ಕೆ ಪ್ರತಿಫಲದ ರೂಪದಲ್ಲಿ ನಾನೇ ನಿನ್ನ ಜೊತೆಗೆ ಇರುವೆ. ಆಗುವುದೆಲ್ಲ ಒಳ್ಳೆಯದೇ ಆಗುತ್ತದೆ ಮಗು. ನಿನ್ನನ್ನು ನಿರ್ಣಯಿಸುವ ಹಕ್ಕು ಯಾರಿಗೂ ಇಲ್ಲ. ನೀನು ಏನನ್ನ ಅನುಭವಿಸಿದ್ದೀಯಾ ಎಂಬುದು ಯಾರಿಗೂ ತಿಳಿದಿಲ್ಲ. ಅವರು ನಿನ್ನ ಕತೆ ಕೇಳಿರಬಹುದು, ಆದರೆ ನಿನ್ನ ಹೃದಯದಲ್ಲಿ ನೀನು ಏನನ್ನ ಅನುಭವಿಸಿದ್ದೀಯೋ ಅವರು ಅನುಭವಿಸಿರುವುದಿಲ್ಲ. ಈ ತರ ಜನರಿಗಾಗಿ ನಿನ್ನನ್ನು ನೀನು ಎಂದಿಗೂ ಬದಲಿಸಿಕೊಳ್ಳಬೇಡ ಕಂದ. ಸರಿಯಾದ ಜನರು ನಿನ್ನನ್ನ ಪ್ರೀತಿಸುತ್ತಾರೆ, ಗೌರವಿಸುತ್ತಾರೆ, ಆದರಿಸುತ್ತಾರೆ. ಒಳ್ಳೆಯ ಉದ್ದೇಶದ ಕರ್ಮ ನಿನ್ನದಾಗಿದ್ದರೆ ಸ್ವಯಂ ನಾನೇ ನಿನ್ನನ್ನ ಪ್ರೀತಿಸುತ್ತೇನೆ. ಇದೇ ಕರ್ಮ ಮಗು. ನನ್ನಲ್ಲಿಟ್ಟ ದೃಢವಾದ ನಂಬಿಕೆ ಎಂದಿಗೂ ವ್ಯರ್ಥವಾಗುವುದಿಲ್ಲ. ನಿನ್ನ ಕೈಗಳನ್ನ ನಾನು ಗಟ್ಟಿಯಾಗಿ ಹಿಡಿದಿರುವೆ. ನೀನು ಬಯಸುವ ದಡವನ್ನೇ ನಾನು ಸೇರಿಸುವೆ. ನಿನ್ನ ನಂಬಿಕೆ ದೃಢವಾಗಿರಲಿ, ನಿನ್ನ ಉದ್ದೇಶ ಒಳ್ಳೆಯದಾಗಿರಲಿ. ಇದೇ ನಿನ್ನ ಕರ್ಮವನ್ನ ನಿನ್ನ ಭವಿಷ್ಯವಾಗಿ ಬದಲಿಸುವ ಗುರುವಾಗಿ ನಾನೇ ನಿನ್ನ ಜೀವನದಲ್ಲಿ ಬಂದಿದ್ದೇನೆ ಕಂದ. ದೃಢವಾದ ನಂಬಿಕೆಯೊಂದಿಗೆ ಆತ್ಮಸಾಕ್ಷಿಗೆ ಅನುಗುಣವಾಗಿ ಒಳ್ಳೆಯ ವ್ಯಕ್ತಿತ್ವವನ್ನ ಹೊಂದುವ ವ್ಯಕ್ತಿಯನ್ನ ನಿನ್ನಲ್ಲೇ ನೀನು ಹುಡುಕು. ಮೊದಲು ನಿನ್ನೊಳಗಿರುವ ನಿನ್ನನ್ನು ನೀನು ಗುರುತಿಸು. ಆಗ ಈ ಜಗತ್ತೇ ನಿನ್ನ ಗುರುತಿಸುವಂತೆ ನಾನು ಮಾಡುತ್ತೇನೆ. ಇದು ನಾನು ನಿನಗೆ ಕೊಡುತ್ತಿರುವ ಮಾತಾಗಿದೆ. ನನ್ನ ಭರವಸೆಯಲ್ಲಿ ನಾನು ಎಂದಿಗೂ ಸಚೇತನಾಗಿರುವೆ. ನಿನ್ನ ಭರವಸೆಯಲ್ಲಿ ನೀನು ದೃಢವಾಗಿ ನಿಂತುಕೋ. ಆಗ ನಿನ್ನ ಭವಿಷ್ಯ ಉಜ್ವಲವಾಗುತ್ತದೆ. ನೀನು ಕೊಡುವ ಕರ್ಮ ನಿನ್ನನ್ನೇ ಮರಳಿ ಸೇರುತ್ತದೆ. ಇದುವೇ ವಾಸ್ತವ ಸತ್ಯ ಕಂದ. ಈಗ ಹೇಳು, ಹರೇ ರಾಮ ಹರೇ ರಾಮ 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 ಹರೇ ಹರೇ, ಹರೇ ಕೃಷ್ಣ ಹರೇ ಕೃಷ್ಣ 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 ಹರೇ ಹರೇ, ಹರೇ ಸಾಯಿ ಹರೇ ಸಾಯಿ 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 ಹರೇ ಹರೇ, ಹರೇ ಬಾಬ ಹರೇ ಬಾಬ ಪಾಪ ಬಾಬ ಹರೇ ಹರೇ, ಹರೇ ದತ್ತ ಹರೇ ದತ್ತ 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 ಹರೇ ಹರೇ.